Hello friends, welcome back to my channel. So ಇವತ್ತು ವ್ಲಾಗ್ ಸ್ಪೆಷಲ್ ಏನು ಅಂತ ಅಂದರೆ ನಮ್ಮ ಅತ್ತೆ ಮಗಳ ಬರ್ತಡೇ. ಅತ್ತೆ ಮಗಳು ಅಂದರೆ ಯಾರಂತ ಗೊತ್ತಾಗುತ್ತೆ. ನಮ್ಮ ಯಜಮಾನ್ರ ತಂಗಿ, ನಮ್ಮ ಅವನ ಮಗಳು, ನನ್ನ ನಾದ್ನಿ. ಸೊ ನಾಗಲಕ್ಷ್ಮಿ ಬರ್ತಡೇ ಇವತ್ತು. ಸೊ ಎಲ್ಲರೂ ವಿಶ್ ಮಾಡಿ ಅವಳಿಗೆ. ಬೆಳಗ್ಗೆನೇ ಬರ್ತಡೇ ಆಗಿತ್ತು, ಬಟ್ ಸಮ್ ರೀಸನ್ಸಿಂದ ನಾವು ಹೋಗೋಕ್ಕಾಗಿರಲಿಲ್ಲ. ಈಗ ಸರ್ಪ್ರೈಸಾಗಿ ಹೋಗ್ತಾ ಇದ್ದೀವಿ. ಅವಳಿಗೆ ಎಲ್ಲೋ ಒಂದು ಅಂದಾಜಲ್ಲಿ ಗೊತ್ತಿರುತ್ತೆ ನಮ್ಮ ಅಣ್ಣ ಅದಕ್ಕೆ ಬಂದೇ ಬರ್ತಾರೆ ಅಂತ. ಬಟ್ ಆದರೂ ನಾವು ಹೇಳಿಲ್ಲ ಬರ್ತಾ ಇದ್ದೀವಿ ಅಂತ. ಈಗ ಹೋಗ್ತಾ ಇದ್ದೀವಿ, ಕೇಕ್ ತೊಗೊಂಡು ಹೋಗ್ತೀವಿ. ಇವತ್ತು ನಾವು ನಾನ್ ವೆಜ್ ತಿನ್ನಲ್ಲ, ಮಂಗಳವಾರ ಆಗಿರೋ ಕಾರಣ ಎಗ್ಲೆಸ್ ತೊಗೊಂಡು ಹೋಗ್ತೀವಿ. ಎಗ್ಲೆಸ್ ಏನಂತಂದರೆ ಬೇಜಾರು ನಮ್ಗೆ ಸ್ವಲ್ಪ, ಎಗ್ಲೆಸ್ ಕಾಸ್ಟ್ಲಿ, ಅದ್ರಲ್ಲಿ ಅಷ್ಟೊಂದು ಡಿಸೈನ್ಸು ಸಿಗಲ್ಲ, ಮತ್ತು ಕಡಿಮೆ ಬರುತ್ತೆ ಕ್ವಾಂಟಿಟಿ. ಬಟ್ ಎಗ್ ಹಾಕಿರೋದಾದರೆ ಡಿಸೈನ್ಸು ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಜಾಸ್ತಿ ಬರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ತಿನ್ನಬೇಕಲ್ವಾ, ಅದಕ್ಕೋಸ್ಕರ ತೊಗೋತಾ ಇದ್ದೀವಿ. ಸೊ ಬನ್ನಿ, ಎಲ್ಲರೂ ವಿಶ್ ಮಾಡಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಾಚ್ ಹಾಕ್ಕೊಂಡಿದ್ದೀನಿ, ಇದು ನಮ್ಮ ಯಜಮಾನ್ರದ್ದು, ನಾನು ಹಾಕ್ಕೊಂಡಿದ್ದೀನಿ. ಒಂದು ಟೀ ಶರ್ಟು, ಜೀನ್ಸ್ ಪ್ಯಾಂಟ್ ಇಷ್ಟೇ. ಇಷ್ಟ ನಂಗೆ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ತುಂಬ ಇಷ್ಟ. ಬಟ್ ಎಲ್ಲೂ ಜಾಸ್ತಿ ಹೋಗ್ತಾನೆ ಇಲ್ಲ. ಇವತ್ತು ಯಾಕೋ ಬೆಳಕು ಅಷ್ಟು ಬರ್ತಾಯಿಲ್ಲ. ನನ್ನ ಕಣ್ಣೇ ಬ್ಲರ್ ಬ್ಲರ ಇಲ್ಲ ಮೊಬೈಲೇ ಬ್ಲರ್ ಬ್ಲರ ಗೊತ್ತಿಲ್ಲ. ಸೊ ಬನ್ನಿ ಓಡಾಡ. ನೋಡಿ, ನಮ್ಮ ಅಪ್ಪನಿಗೂ ಹಿಂಗೇನೆ, ನಮಗೂ ಹಾಗೆ ಜೆನೆಟಿಕ್, ಏನು ಮಾಡೋಕ್ಕಾಗಲ್ಲ. ಎಲ್ಲ ನಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಅದೆಲ್ಲ ಜೆನೆಟಿಕ್ಕು. ಸೊ ಅಷ್ಟಾಗೆಲ್ಲ ನಾವು ತುಂಬ ತಲೆ ಕೆಡಿಸ್ಕೋಬಾರ್ದು. ಕೆಲವೊಂದೆಲ್ಲ ಜೆನೆಟಿಕ್ ಇರುತ್ತೆ, ಬಿಟ್ಬಿಡಬೇಕು. Enjoy the life. ಇದು ಬಟರ್ ಸ್ಕಾಚ್ ಕೂಡ ಸಖತ್ತಾಗಿರುತ್ತೆ.
ಬಟರ್ ಸ್ಕಾಚ್ ತಿನ್ನಲ್ಲ ಅಂತ.
ಯಾರು ತಿಂದಿದ್ದೀನಿ ನಾನು ತುಂಬ ಸಲ. ಬೈಲಿ, ನಿನ್ನ ತಂಗಿ ಬರ್ತಡೇ ಇದೆ, ತಿಕ್ಕು ಇದೆಲ್ಲ ಕೆಲಸ ಮಾಡು. ಗಿಫ್ಟು
ಅವ್ರು ಇವಾಗ ಬಂದಿದ ತಕ್ಷಣ ಏನಂತ ಬರ್ತಡೇ ಮಾಡ್ಕೋಬೇಕಂತ
ಏನಂದ ಅನ್ನ ಮತ್ತೆ ತಗೊಬಂದಿದ್ಯಾರು?
ಚಿಕ್ಕ ಹುಡುಗ ನೀನು ಹಂಗೆ ಆಡ್ತೀಯ, ಬರ್ತಾರೆ ದೊಡ್ಡ ಕತೆಗಳ ತರ ಆಗಿದ್ದೀರ.
ನೀ ದೊಡ್ಡ ಕತ್ತೆನೆ, ಕೇಕ್ ಕಟ್ ಮಾಡು ಐತೆ ನಿನಗೆ.
ಬರ್ತಾರೆ. ನಾನ್ ಮಾಡಲ್ಲ, ನೀನೇ ನಾನ್ ಬೈತೀನಿ ಅವ್ರಿಗೂ.
ನಿನ್ನ ಫ್ರೆಂಡ್ಸ್ ಎಲ್ಲ ಕೇಕ್ ಕಟ್ ಮಾಡಿಸ್ದಾಗ ಆದ್ರೂ ಯಾಕೆ ಕಟ್ ಮಾಡ್ತೀಯಾ?
ಏನೋ ಭಯ ಮಾಡ್ಕೋಬಾರ್ದು ಅಂತ.
ಆ ಹಾ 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 ದೊಡ್ಡ ಕತ್ತೆ ಆಗಿದ್ಯಾ ನೀನು? ಅವಳು ಕೂಡ ದೊಡ್ಡ ಕತ್ತೆ, ನೀನ್ ಯಾಕೆ ಕೇಕ್ ಕಟ್ ಮಾಡ್ತೀಯಾ?
ಆ ಫ್ರಿಜ್ಜಲ್ಲಿ ಇಟ್ಟು ಹೋಗು.
ಹಾಂ ಹಾಂ ಇಡೋಗು. ಇದೆಲ್ಲ ಹೆಲ್ಪ್ ಮಾಡಿ ನಿನ್ನ ತಂಗಿಗೆ. ಬಾ, ಇವತ್ತಾದ್ರೂ ಕೆಲಸ ಮಾಡ್ಬಾ. ನೋಡು, ಬರ್ತಡೇ ದಿನನೂ ನಮ್ಮ ಕೆಲಸನೇ ಮಾಡಬೇಕು, ಎಲ್ಲ ದಿನನೂ ಕೆಲಸನೇ ಮಾಡಬೇಕು. ಆ ಕೇಕ್ ಕಟ್ ಮಾಡ್ತೀವಿ, ಅದೊಂದೇ ಸ್ಪೆಷಲ್ ಅಂತ ಅನ್ಸೋದಷ್ಟೇ, ಇನ್ನೇನು ಸ್ಪೆಷಲ್ ಇಲ್ಲ ಅವತ್ತು. ಓ ಓ
ಯಾರೇ ಹೇಳ್ತು?
ಅಯ್ಯಪ್ಪ ಚುಸ್ತೈತೆ.
ಇರು, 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 ಇರು. ಮುಗೀತು.
ಸಖತ್ತ ಕಾಣಿಸುತ್ತಲ್ಲ ನನಗೆ.
ಇಲ್ಲ, ಅವ್ನು ಕೇಕ್ ತಗೊಂಡ್ಬಂದು ನಿನ್ನ ಕಟ್ ಮಾಡ್ಸಿದ್ವಲ್ಲ, ಅದಕ್ಕೆ ತಪ್ಪು.
ಏಯ್, ನೀನೆಲ್ಲ ಕಣೆ ಹಾಕೊಳ್ಳೋದು, ಮಮ್ಮಿ ಹಾಕೋಬೇಕು.
ಅದಾದ್ಮೇಲೆ ನಂದೇ ಆಗುತ್ತೆ.
ಓ.
ವೇಟ್ ಮಾಡ್ಬೇಕಾ?
ಅದೇನಾದ್ರು ಆಟ ಬಿತ್ತು ಈಸ್ಕೊಂಡೋಣ ಅಂದ್ರೆ
ಪಾಪ ಇದ್ದಿದ್ದ ಎತ್ಕೊಬಿಡು.
ಪಾಪ ಎತ್ಕೋಬೇಕು.
ಬಿಲ್ ಆಲ್ರೆಡಿ ಆಗ್ಬಿಡ್ತು.
ಪಾಪ.
10 ರೂಪಾಯಿ.
ಕಾಸು ಕೊಟ್ಟಿಲ್ಲ ಕಾರ್ಡ್ ಅಂತ.
ಮಮ್ಮಿಗೆ ಹಾಕು, ಮಮ್ಮಿಗೆ ಹಾಕು.
ಆಲ್ರೆಡಿ 3 ಕೇಕ್ ಬಂದೈತೆ, ಕಟ್ ಮಾಡ್ತಾ ಹೋಗ್ತೀನಿ.
ಮಮ್ಮಿ.
ಏ ಎತ್ತು.
ಹೇಯ್, ಆಸೆ ಪಡ್ತಾವಳೆ.
ಚಾಕ್ಲೇಟ್ ಹೇಳಿದ್ರಿ ಆಮೇಲೆ.
ಅಂತ ಅಣ್ಣಂಗ್ ಗೊತ್ತಿತ್ತಾ? ಅದೇ ಕಲರ್ ತಗೊಂಡ್ಬಂದಿದ್ದೆ ಮ್ಯಾಚಿಂಗ್.
ನಾವು ಅದೇ ತರೋಣ ಅಂತಿದ್ವಲ್ಲ.
ಬೇಡ ಬಿಡು, ಹಾಟು ಗಂಡನೇ ತರಬೇಕು, ರೌಂಡು ಅಣ್ಣನೇ ತರಬೇಕು.
ಹೋಗೋ ಮೇಲ್ ತಗೊಬರ.
ಹಿಂಗಿರ್ಲಿ, ಹಿಂಗೆ ಆಚೆ ಇರ್ಲಿ.
ಬೇಡ, ಐತಿ, ಇದನ್ನ ತಗೋ.
ಇನ್ನೊಂದಾ?
ಹಾ.
ತಗೋ, ಇದೆಲ್ಲ ಚುಚ್ಚು ಚುಚ್ಚು.
ಇಲ್ಲೊಂದೈತೆ.
ಎದೆಗೆ ಮಜಲು ಹಚ್ಕೊಂಡ್ರೆ ಓಕೆನಾ?
ಓಹೋ, ಎರಡ್ ಕೇಕ್ ಬಂದ್ರೆ
ಏ ಚುಚ್ಚು.
ಸುಮ್ಮನೆ ನಾನು.
ಚುಚ್ಚು.
ಏ, ಇನ್ನ ಕೆಳಗಡೆ ಹಾಕ್ಬೇಕು.
ಏ ಅಮ್ಮ, ಚುಚ್ಚು.
ಏ, ಯಾಕೆ ಸುಮ್ನೆ ಹಾಕಿಸ್ಕೊ ಒಂದ್ 2 ನಿಮಿಷ.
ಅಲ್ಲ, ನೀನಾದ್ರೂ ಹಾಕೋ.
ನೀನ್ ತಂದಿದ್ದ ಅಮಿತ್?
ಏ
ನಾನು.
ಹಾ.
ಹಾಕಿ, ಮೆತ್ತಗ್ ಹಾಕು ಮಮ್ಮಿಗೆ.
ಅವಳಿಗಾಗುತ್ತೆ ಅಂದ್ಬಿಟ್ಟು ತಂದಿರೋದು ನೆಕ್ಸ್ಟ್.
ಇಲ್ಲ ಅಪ್ಪ, ಅವರಾದ್ರೆ ತಾನೇ ಇದು ಇದಾಗುತ್ತೆ, ಫ್ಲೆಕ್ಸಿಬಲ್.
ಅದಕ್ಕೆ ಚಿಕ್ಕ ಸೈಜ್ ತಂದಿರೋದು ಅವಳು. ಮಹಾನಟಿ ಮಹಾನಟಿ ಕೊಡಿಲಿ.
ಮುಗೀತು ಬಾ.
ಮಹಾನಟಿ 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 ವಿನ್ನರ್ಗೆ ಸಿಗ್ತಾ ಇದೆ ಚಿನ್ನದ 10 ಲಕ್ಷ ಬೆಲೆ ಬಾಳುವ ಕಿರೀಟ.
ಚಿನ್ನ ಅಲ್ಲ, ಬೆಳ್ಳಿ ಅದು.
ಅಯ್ಯೋ, ಬೆಳ್ಳಿ ಬೆಳ್ಳಿ.
ಅಲ್ಲ, ಇದು ವಜ್ರದ ಕಿರೀಟ, 10 ಲಕ್ಷ ಬೆಲೆ. ಅವ್ರ ಹೆಸರೇನು ಅಡ್ವರ್ಟೈಸ್ಮೆಂಟ್ ಅವ್ರದ್ದು ಅದೇನೋ ಜಾಸ್ತಿ ಹೇಳ್ತಿರ್ತಾರಲ್ಲಪ್ಪ ಜೀ ಕನ್ನಡದಲ್ಲಿ.
ಯಾರ ಹೆಸರು ಯಾರು ತಂದಿಲ್ಲ?
ಸ್ಪಾನ್ಸರ್ಸ್ ಯಾವ್ದು?
Sponsor by
Fair and Lovely.
sponsor sponsor by Sahana, ಆಮೇಲೆ ಗೋಪಿ ಅವರು, ಆಮೇಲೆ ಅಮಿತ್ ಅವರು.
Sponsor by Sahana.
ಸೊ ಏನಪ್ಪಾ, ಮಹಾನಟಿ ವಿನ್ನರ್ಗೆ ಸಿಗ್ತಾ ಇದೆ ಇವತ್ತು ವಜ್ರದ ಕಿರೀಟ. ಮಹಾನಟಿ, ಕ್ಲಾಸ್ ಮಾಡಿ, ಕ್ಲಾಸ್ ಮಾಡಿ. ಮಹಾನಟಿ, ನಿನ್ ಗಿಫ್ಟ್ ಕೊಟ್ಬಿಡು, ಎಲ್ಲರೂ ಗಿಫ್ಟ್ ಕೊಟ್ಬಿಡ ಫಸ್ಟ್.
ಹಾ, ಕೇಕ್ ಇಡೋಗು ಇಟ್ಟು ಕೇಕ್.
ಅಯ್ಯೋ, ಗಿಫ್ಟ್ ಬೇರೆ ತಂದಿದ್ದೀರಾ?
ಇನ್ನೊಂದಾ?
ಏನ್ ಬಿಟ್ಟವ?
ತಲೆಗೆ ಮುಡ್ಕೋ, ಕಟ್ ಮಾಡಿ.
ಏನದು ಅಮ್ಮ, ಏನದು?
ಗ್ರೀಟಿಂಗ್ ಕಾರ್ಡ್ ಮಾಡಿದ್ದೆ, ಸಖತ್ತಾಗಿ ಮಾಡಿದ್ದೆ ಎಲ್ಲ ಅದ್ರಲ್ಲಿ.
Happy birthday, I love you ಅಮ್ಮ.
Happy birthday ಮಾ, I love you ಮಾ.
ಬೈಲಿ.
ಅವೆಲ್ಲ ಬಂದ್ಬಿಟ್ರೆ ಮುಗೀತು ನಂದು. ಜರ್ಗು. ನೋಡತ್ತೆ, ಮಾಡಿದ್ನಾ? ಆ ಏನೋ ಮಾಡಕ್ ಹೋಗಿ ಏನೋ ಆಗ್ಬಿಟ್ಟಿತ್ತು ನೋಡಿ. ಏನೋ ಎಲ್ಲಿದ್ಯಾ?
ಕೇಕ್ ಅಂಟಿಸ್ಬೇಕು.
ಎಲ್ಲೈತಜ್ಜಿ?
ಅಲ್ಲಿಡು.
ನೋಡತ್ತೆ, ಏನೋ ಮಾಡಕ್ ಹೋಗಿ ಏನೋ ಮಾಡ್ಬಿಟ್ಟು.
Close your eyes.
ಏ ರಾಮ, ಗಿಫ್ಟ್ ಫಸ್ಟ್ ಅಂದ್ಬಿಟ್ಟು
ಹಾ, ಕಣೆ.
ಕರೆಕ್ಟ್ ಕ್ಲೋಸ್ ಕಣ್ಣಲ್ಲೈತಾ?
ಕೊಟ್ಟೆ ಇಲ್ಲ ಇನ್ನೇನೆ.
Open your eyes. ಏನಿರ್ಬೋದು ಅಂತ ಕಂಡಿಡಿ.
ಓ,
ರೇಷ್ಮೆ ಸೀರೆ.
ಓ,
ಕರೆಕ್ಟಾ?
ಇನ್ನೊಂದ್ ಕಡೆ ಹೊಟ್ಟೆ ಸಾನ.
ಗೆಸ್ ಮಾಡು, ನೀನ್ ಗೆಸ್ ಮಾಡು. ಇಷ್ಟು ದೊಡ್ಡದಿರೋ ಸೈಜ್ ನೋಡ್ತಾ ಗೆಸ್ ಮಾಡ್ದು ಈಗ. ಆಮೇಲೆ ನೀನ್ ಗೆಸ್ ಮಾಡು.
ಡ್ರೆಸ್ ಡ್ರೆಸ್.
ದೇವ್ರದ್ದು ಏನಾದ್ರು.
ಅಮ್ಮ, ನೀವ್ ಗೆಸ್ ಮಾಡಿ.
ಆ ಗಡಿಯಾರ, ಗಡಿಯಾರ,
ಐದು.
ಕರೆಕ್ಟ್.
ಗಡಿಯಾರ.
ಗಡಿಯಾರ ತಂದಿದ್ದೀರಾ?
ಆ ಗೊತ್ತಾಯ್ತು, ಅವತ್ತು ತೈಲ ಸತಕ್ಕೆಲ್ಲ ಗಡಿಯಾರ ಇಲ್ಲ ಅವತ್ತು.
ಎಸ್.
ನಾವ್ ತಂದ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರಿ?
ಚಾಕು ಇಟ್ಕೋ, ಎರಡೈತಲ್ಲ, ಒಂದ್ ಎತ್ಕೊಂಡು ಕಟ್ ಮಾಡು.
ಫಾರ್ಮಲ್ ಕ್ವಾಲಿಟಿ.
ಯಾವ ಕಾಲೋಟಿ?
ಏ, ಬೆಲ್ಲ ಹಾಕಿದಾರ ನೋಡು.
ಎರಡ್ ಚಾಕು ಐತಲ್ಲ, ಒಂದ್ ಚಾಕು ಎತ್ಕೊಂಡು ಚುಚ್ಚಮ್ಮ.
ಇಲ್ಲಿ ಇಲ್ಲಿ.
ಅತ್ತೆ, ಎಲ್ಲಿಂದ ತಂದಿದ್ದು? ಓ, ಗೋಲ್ಡನ್ ಕಲರ್ದು.
ಎಲ್ಲ ಸರ್ಪ್ರೈಸ್ ಮಾರ್.
ಇನ್ನ ಹೊಡ್ತಾ ಐತೆ, ಬ್ಯಾಟ್ರಿ ಏನ್ ಹಾಕೊಂಡ್ ಬೇಡ, ಹಂಗೆ ಸಿಕ್ಸ್ಟಿ.
ಅಲ್ಲಿ ಹಾಕ್ಬಿಟ್ರೆ.
ಬಾಕ್ಸ್ ನಲ್ಲೂ ಮತ್ತೆ
ಟೈಮ್ ನೋಡ್ದಾಗೆಲ್ಲ ನೀನ್ ನೆನ್ಪರ್ಲಿ ಅಂತನಾ? ಅಡ್ಸ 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 ಅಡ್ಸ. ಹಂಗಾರೆ ಇಷ್ಟು ದಿನ ತಗೊಂಡೇ ಇರೋದು ಒಳ್ಳೇದಾಯ್ತು.
ಅಲ್ಲ.
ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು.
ಸೌಂಡ್ ಕೇಳ್ಸೈತೆ ಮಗು, ಇಲ್ಲಿ ಬಗ್ಗು.
ಚೆನ್ನಾಗೈತಾ? ಹಾಕ್ಬಿಡೋಣ.
ಹಾ, ಕೇಳಿಸಿದೆ. ಚಕ್ ಚಕ್ ಚಕ್.
ಹ್ಮ್.
ಕೊಡು, ಹಾಕ್ತೇನೆ.
ಹಿಂದೆ ಲಾಕ್, ಹಿಂದೆ ಲಾಕ್ ಇದೆ ನೋಡು.
ಏ, ಬೇಡ ಬಿಟ್ಟು ಎಟ್ಕಲ್ಲ.
ಪಪ್ಪ ಈಗ.
ಇವತ್ತಿನ ನಿಮ್ ಟೈಮ್ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಗಡಿಯಾರ ಕೊಟ್ಟಿದೀವಿ.
ಹಂಗಾರೆ ಇಷ್ಟು ದಿನ ಕೆಟ್ಟೋಗಿತ್ತಾ?
ಅಲ್ಲ, ಕೆಟ್ಟೋಯ್ತಲ್ಲ ಗಡಿಯಾರ, ಕೆಟ್ಟೋಯ್ತಲ್ಲ, ಅದಕ್ಕೆ ಇದು ಹೊಸ ಗಡಿಯಾರ. ಸೊಟ್ಟ ಬಂತು ಅಣ್ಣ, ಇನ್ ಸ್ವಲ್ಪ ಸೊಟ್ಟ.
ಹಾ.
ಇಲ್ಲ.
ಇನ್ನು ಸ್ವಲ್ಪ.
ಸೊಟ್ಟ.
ಹಾ, ಸಾಕು ಸಾಕು.
ಏ.
ಇಲ್ಲ.
ಇಲ್ಲಿ ಸ್ಟ್ರೈಟ್ ಇದೆ.
ಹಾ, ನೀ ಆಚೆ ಇಟ್ಟು ಕಾಣುತ್ತೆ ಅಲ್ಲೂ ಮೂಡು.
ಇಲ್ಲ, ಇನ್ನು ಚೂರು ಹಾಕ್. ಆ ಕಡೆಗಲ್ಲ ಅಣ್ಣ, ಆ ಕಡೆಗಲ್ಲ.
ಸಾಕು ಸಾಕು. ಏಯ್, ಕರೆಕ್ಟಾಗಿದೆ.
ಕೆಟ್ಟಾಗೈತೆ.
ಕರೆಕ್ಟ್ ಆಗಿದೆಲ್ಲ.
ಸ್ವಲ್ಪ ಸ್ವಲ್ಪ ಆ ಕಡೆ.
ಸ್ವಲ್ಪ ಆ ಕಡೆ ಕಣ, ಒಂಚೂರು.
ಆಸೆ.
ಹಾ, ಮಧ್ಯ ಪ್ರೆಸ್ ಮಾಡಿ, ಒಳಗಡೆ ಹೋಗ್ಲಿ.
ಹಾ, ಕರೆಕ್ಟ್ ಆಗಿದೆ.
ಆಗೈತೆ.
ಈಗ ಸೊಟ್ಟ ಬಂತು.
ಇನ್ನು ಸ್ವಲ್ಪ ಸೊಟ್ಟ ಆಯ್ತು. ಇನ್ನು ಸ್ವಲ್ಪ. ಹಾ, ಬಿಡಿ. ಹಾ, ಸಾಕು ಸಾಕು.
ಹಾ, ಸರಿ ಬಂತು, ಸರಿ ಬಂತು.
ನಿನ್ ಬಟ್ಟೆ ಇಕ್ಕೊಂಡ್ಬಿಟ್ಟೈತೆ ಅದು.
ಮಡಕೆ ಒಳಗಡೆ ಗಡಿಯಾರ.
ಮಡಕೆ ತರ ಕಾಣಿಸ್ತಾ ಇಲ್ಲ.
ಏ ಇಲ್ಲ,
ಫ್ಲವರ್ ಪಾಟ್, ಫ್ಲವರ್ ಪಾಟ್ ತರನ.
ಇದು ಅದು ಇನ್ಸ್ಟ್ರೂಮೆಂಟ್ ಬರುತ್ತೆ, ಅದು ಒಂದು ಮ್ಯೂಸಿಕ್.
ಹಾ.
ಆ ದೊಡ್ಡದು ದೊಡ್ಡದು ಬರುತ್ತಲ್ಲ.
ಗಿಟಾರ್ ತರದ್ದು.
ಇದ ಹಿಂಗ್ ಹಿಡ್ಕೊಂಡ್ ಟನ್ ಟನ್ ಹಿಂಗ್ ಹೊಡಿತಾ ಇರ್ತಾರೆ ಅದನ್ನ.
ನಿಮ್ ಗೋಡೆಲ್ಲ ಚೆನ್ನಾಗ್ ಕಾಣಿಸುತ್ತೆ ಕಲರ್.
ಅತ್ತೆ, ಬಾಯಲ್ಲಿ ಲಿಪ್ಸ್ಟಿಕ್ ಹಾಕ್ತೀನಿ.
ಹಾ.
ಅತ್ತ ಅತ್ತ ಬಾ ಅತ್ತ. ಈ ಕಮ್ಮಿ ಅಂತ ಹೇಳು.
ಹಾ, ಅಂಟ್ಸಿಬ್ರು ಒಟ್ಟಿಗೆ ಇಟ್ಕೋಣ.
ಹಿಡ್ಕೊಳ್ಳಿ.
ಇಟ್ಕೊಳ್ಳಿ.
ಇಲ್ಲಿ ಇಲ್ಲಿ.
ಕ್ಲಾಪ್ಸ್ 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 ನೀವೇ ಮಾಡಿ.
Happy birthday,
To you, happy birthday to you. ಕೊಟ್ಟಾಗೋಯ್ತು. Happy birthday to you ನಮ್ಮತ್ತೆ ಮಗಳೇ.
Happy birthday to may God bless you.
Happy birthday to you, bless you.
ಇನ್ನ ಮುಗ್ದಿಲ್ಲ. ಮೇ ಗಾಡ್ ಸಾಕಿನ್ಸಿಲ್ಲ.
ಹೇಳು ಫುಲ್ಲು.
ಹೇಳು.
Happy birthday to you.
ನೀನ್ ಹೇಳು.
ಹಾ.
Happy birthday to
happy birthday to
ಬಾಮ್ಮ, ಕೂತ್ಕೊಳ್ಳಿ.
you. Happy birthday to dear Nagalakshmi Happy birthday.
happy birthday to dear Happy birthday.
To you.
ಅಷ್ಟೇ
May God bless you.
Photo ನೋಡಿ, ಅಲ್ಲಿ ನೋಡಿ ಅಣ್ಣ ಫೋಟೋಸ್ಗೆ.
May God bless you. Happy birthday to dear Nagalakshmi. Happy birthday to
ನಾಗಲಕ್ಷ್ಮಿಗೆ ನಾವೆಲ್ಲ ಗಿಫ್ಟ್ ಕೊಟ್ಟಾಯ್ತು, ಬಟ್ ಆದ್ರೆ ಆಕಾಶನೇ ಒಂದು ಗಿಫ್ಟ್ ಕೊಟ್ಟೈತೆ, ನೋಡಿಸ್ತೀನಿ ರೀ.
ಮಳೆ ಮಳೆ.
ನೋಡಿ ಇಲ್ಲಿ ಇದ್ದಕ್ಕಿದ್ದಂಗೆ ಅವಳು ಕೇಕ್ ಕಟ್ ಮಾಡಬೇಕು, ಆ ಟೈಮಲ್ಲಿ ಮಳೆ ಬರ್ತಾ ಇದೆ ನೋಡಿ. ಓಹೋ,
ಇಲ್ಲಿ ನೋಡ, ಸಾಯಿಸ್ಬಿಡ್ತಾ ಇದೆಯಾ? ಕೈ ತೆಗಿ, ಸ್ವಲ್ಪ ಇಡ, ಇವಾಗ ಇಡ. ಹಾ, ಹಂಗೆ.
ಹೋಗಮ್ಮ ನೀನು ಆ ಕಡೆಯಿಂದ.
ಹೌದು, ಎಗ್ಲೆಸ್ ಅದೇ ಎರಡು ಮಿಕ್ಸ್ ಮಾಡಿ.
ಎರಡು ಚೆನ್ನಾಗಿ. ಏ, ಎರಡು ಮೊಟ್ಟೆ ಹಾಕಿಲ್ಲ ಅನ್ಸುತ್ತೆ.
ಐಸ್ ಕೇಕ್ ಅದೇನಿಲ್ಲ ಅದ್ರಲ್ಲಿ.
ಒಂದೇ ಟೇಸ್ಟ್ ಹೊಡಿತದೆ.
ಇಲ್ಲ ತಾನೇ ಎತ್ಕೊ.
ಕಟ್ ಮಾಡ ಏನಾದ್ರು.
ಒಂದೇ ಟೇಸ್ಟ್ ಐತಿ.
ಇಲ್ಲ ನಮ್ಮಮ್ಮ.
ಅಮ್ಮ ಚೀಲ ಕಟ್ಬಿಟ್ಟು ಬರ್ತೀನಿ ಅಂತ ಹೋಯ್ತು, ಮಳೆ ಬರ್ತೈತಲ್ಲ, ಹೋಗರಿ.
ಹೋಗಿಲ್ಲ.
ಹಂಗೆ ತಿನ್ಸು. ಕೊಡು ಯಾವ್ದಾದ್ರು.
ಏ ಇಲ್ಲ, ಮೊಟ್ಟೆ ಹಾಕಿಲ್ಲ, ಎರಡು ಟೇಸ್ಟ್ ಒಂದೇ ತರ ಐತಿ.
ತಿನ್ನಮ್ಮ. ಸ್ವಲ್ಪ ಆಗಿ ನಂಗೂ ಬೇಕು.
ಹಂಗಾಚೆ ಬರ್ತದೆ ಕೈ.
ನೋಡು.
ಕ್ಯಾಂಡಲ್ ನೋಡಿ ವಾಸನೆ ಕೊಡುತ್ತಿದೆ. ಅದಕ್ಕೆ
ನಾನು.
ಇವಾಗ ಕ್ಯಾಂಡಲ್ಸ್ನ ಹಿಂಗ್ ಇಡ್ತಾ ಇಲ್ಲ, ಅದ್ರಲ್ಲಿ ಬೀಳೋ ಇದು ಇದ್ರೊಳಗೆ ಬೀಳಬಾರ್ದು ಅಂದ್ಬಿಟ್ಟು ಈಗ ಸೈಡ್ಗೆ ಇಡ್ತಾ ಇದ್ದಾರೆ.
ಬೇಡ ಸೈಡ್.
ಅದಕ್ಕೆ ಅದು ಒಳ್ಳೇದಲ್ವಂತೆ, ತುಂಬಾ ಜನ ಹೇಳ್ತಾ ಇದ್ರು ಇವಾಗ.
ನಾನು ಸೈಡ್ಗೆ. ಹೌದು, ಕಿಡಿ ಬೀಳ್ತಾ ಇರುತ್ತೆ.
ಅದ್ರದ್ದು ಕಿಡಿ ಊಟಕ್ಕೆ ಇದಕ್ಕೆ
ಬೇಕಾ ಸಾನ?
ಹೌದು, ಬೀಳುತ್ತೆ, ಹೌದು.
ಕೇಕಿಗೆ ಬೀಳುತ್ತಂತೆ.
ಬೇಕಾ ಹೊಟ್ಟೆ ಏನಾದ್ರು ತೆಗೆದುಕೊಡ್ಲಾ?
ಸಾನಾ, ಈ ಕಡೆ ಬಾ.
ಹಾ, ತಿಂತೀಯಾ?
ನೋಡು.
ಅಲ್ಲಿ ನೋಡು,
ತಿನ್ಕೊ ತಿನ್ಕೊ ಮತ್ತೆ.
ಅಜ್ಜಿನ ಕಡೆ.
ಅಜೇ ಬರ್ತ ಬರ್ತ ರುಬ ರುಬ.
ನೈಟ್ ಹೋಗ್ಬೇಕಾ?
ಬರ್ತಾಯ್ತಾ? ಅನ್ನ ಐತೆ, ಹೋಗಿ ತಿನ್ಕೊಂತಾನೆ. ಅವನಿಗೆ ಮುದ್ದೆ ಮಾಡೋ ಅವಶ್ಯಕತೆ ಇಲ್ಲ.
ಬಾ, ಸೈಡ್ ಬಾ. ಆಯ್ತು. ನೋಡಿ ನೋಡಿ.
ಅರ್ಧ ಎತ್ಕೊಂಡು ಹೋಗು ಅಮ್ಮ ಯಾರು?
ಅರ್ಧ ತಗೊಬಿಡು ಪಿಯಾನ.
ನಾವು
ಪಿಯಾನೋ ಏ, ಅವ್ರನ್ನ ಕರ್ಕೊಂಡ್ಬರ್ಕೈತೇನೆ.
ಅವಳು ಕೇಕ್ ತಿನ್ನಲ್ಲ. ಅಯ್ಯೋ ಬೇಡ, ಬರಕ್ ರೆಡಿಯಾಗಿದ್ಲು ನಿಮ್ಮ ಮನೆಗೆ ಬರಕ್ಕೆ.
ಯಾವ ಕಡೆ ಸಾನ? ಸಾನ, ಈ ಕಡೆ ಬಾ.
ಹಾ, ಇರು ಇರು.
ಒಂದೇ ಕಲರ್ ರೆಡಿ ಬರಕ್ಕೆ.
ನೋಡಿ.
ಹತ್ರ ಬಮ್ಮ, ನೆಂದೋಯ್ತಮ್ಮ.
ಕಲರ್ ಮಾಡ್ಬಿಟ್ಟಿದ್ ಫ್ರಂಟಿಗೆ ಸಕ್ಕತ್ತಾಗಿರುತ್ತೆ.
ಫುಲ್ಲು ಕಲರ್ ಮಾಡು.
ಆ ಪಿಕಾಕ್ ಮಾಡ್ಬೇಕು.
ಯಾರದು?
ಹ್ಮ್.
ಯಾರನ್ನ ಪರಿಚಯ ಮಾಡ್ಕೊಂಡಿದ್ಯಾ?
ಇವತ್ತು ಅರ್ಧ ಮಾಡ್ದೆ, ನಾಳೆ ಇನ್ನು
ಏರೋ.
ಏನ್ ಹೇಳ್ತಾ ಇದ್ದೆ?
ಅರ್ಧ ಮಾಡ್ತೀನಿ, ನಾಳಿದ್ದು ಅಷ್ಟೊತ್ತಲ್ಲಿ ಮುಗ್ದೋಗುತ್ತೆ.
ಅವನ್ ಏನೇನ್ ಅಂದ ಕೇಳು ನಿಮ್ ಫ್ರೆಂಡ್ಗೆ.
ಸಕ್ಕತ್ತಾಗೈತೆ. ಏನ್ ಹೇಳ್ದ?
ನಿಮ್ ಫ್ರೆಂಡ್ ಫೋನ್ ಮಾಡಿದ್ಲು ರಂಜಿತಾ.
ಅದಕ್ಕೇನಂದ?
ಇದೇ.
ಸೊ ನಾಗಲಕ್ಷ್ಮಿ ಬರ್ಡೇ ಆಗಿ ಆಲ್ಮೋಸ್ಟ್ 15 ಡೇಸ್ ಮೇಲೆ ಆಯಿತು. ಸೊ ಆ ಕ್ಲಿಪ್ಪಿಂಗ್ಸ್ ಹಾಗೆ ಇತ್ತು. ನಮ್ಮ ಪಿಯಾನ ಎಲ್ಲ ಹೋದ್ಲ ಅಂತ ಬೇಜಾರು, ನಾನು ವೀಡಿಯೋಸ್ ಹಾಕೇ ಇರಲಿಲ್ಲ. ಅದಾದಮೇಲೆ ಇವಾಗ ಗಣೇಶ ಕೂರಿಸಿದ್ರು ನಮ್ಮ ಏರಿಯಾ ಪಕ್ಕ, ಅಂದರೆ ಕುಮಾರಸ್ವಾಮಿ ಲೇಔಟಲ್ಲಿ ಕೂರಿಸಿದ್ರು. ಆ ಪಿಯಾನ ಹೋಗಿ ಆಲ್ಮೋಸ್ಟ್ ಆಯಿತು, 1 ವೀಕ್ ಆಗೋಯಿತು. ಸೊ ಅದು ನಾಗಲಕ್ಷ್ಮಿ ಬರ್ಡೇ ವ್ಲಾಗು. ಇದು ಏನು ಸ್ಪೆಷಲ್ ಏನು ಅಂತ ಅಂದರೆ, ಗಣೇಶ ಕೂರಿಸಿರೋ ಕಾರಣ ಆರ್ಕೆಸ್ಟ್ರಾ ಎಲ್ಲ ಮಾಡ್ತಾರಲ್ವ, ಅದರಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ನಮ್ಮ ಸಹನಾಗೆ ಹೇಳ್ಕೊಡೋ ಡ್ಯಾನ್ಸ್ ಹೇಳ್ಕೊಡ್ತಾರಲ್ಲ ಸರ್ ಮತ್ತು ಮ್ಯಾಮು, ಅವರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಅಂದರೆ ಮಕ್ಕಳನ್ನೆಲ್ಲ ಡ್ಯಾನ್ಸ್ ಕ್ಲಾಸ್ ಅಂದರೆ ಸಹನಾ ಕೂಡ ಸೇರಿ ಅವಳ ಫ್ರೆಂಡ್ಸು ಅವಳು ಎಲ್ಲ ಎಲ್ಲರೂ ಡ್ಯಾನ್ಸ್ಗೆ ಪಾರ್ಟಿಸಿಪೇಟ್ ಮಾಡಿದರು. ಸರಿ, ಹಾಗೆ ನಮಗೂ ಒಂದು ಚೇಂಜ್ ಥರ ಅನಿಸುತ್ತೆ ಅಂದ್ಬಿಟ್ಟು ತುಂಬ ಏನು ದೂರ ಇಲ್ಲ ನಮ್ಮ ಬನಶಂಕರಿ ಕುಮಾರಸ್ವಾಮಿ ಲೇಔಟು, ಒಂದು 20 minutes, 15 to 20 minutes ಅಷ್ಟೇ. ಅಲ್ಲಿ ಗ್ರೌಂಡ್ ಇದೆ, ಪೈಪ್ಲೈನ್ ರೋಡು ಅಂತ, ಆ ಗ್ರೌಂಡಲ್ಲಿ ಮಾಡಿದರು. ಸೊ ಅದಕ್ಕೋಸ್ಕರ ಹಾಗೆ ಅದನ್ನು ಕೂಡ ನೋಡಿಕೊಂಡು ಇದ್ದು ಬರೋಣ ಅಂತ ಹೋದ್ವಿ. ಬೇಗ ಸ್ಟಾರ್ಟ್ ಮಾಡಿದರೆ ಒಳ್ಳೆಯದಾಯಿತು, 6:30ಗೆ ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಸ್ಟಾರ್ಟ್ ಮಾಡೋದೇ 7:45 to 8 ಆಗೋಯಿತು. ಇವರು ಡ್ಯಾನ್ಸರ್ಸ್ ಬಂದಿದ್ದೇನೆ ಪಾಪ, ಯಾಕಂದರೆ ಅವ್ರು ಮೇಕಪ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಅಷ್ಟು ಈಸಿ ಅಲ್ಲ. ಅವರು ಹುಡುಗ ಹುಡುಗಿನೂ ಚಿಕ್ಕವರು, ಅವ್ರಿಗೂ ಎಲ್ಲೋ ಕಡೆ ಕೆಲ್ಸಕ್ಕೆ ಹೋಗಿ ನೆಕ್ಸ್ಟು ಅದರ ನಂತರ ಡ್ಯಾನ್ಸ್ ಕೂಡ ಹೇಳ್ಕೊಟ್ಟು ಈ ಥರ ಚಿಕ್ಕ ಪುಟ್ಟ ಪ್ರೋಗ್ರಾಮ್ಸ್ ಕರೆದ್ರೆ ಅದರಲ್ಲೂ ಬಂದು ಡ್ಯಾನ್ಸ್ ಮಾಡ್ತಾರೆ. ಸೊ ಸೆಲ್ಫಾಗಿ ಆ ಹುಡುಗ ಹುಡುಗಿ ಮತ್ತು ಅವ್ರ ಚಿಕ್ಕಮ್ಮ ಒಬ್ಬರು ಮಂಗಳೂರಿಂದ ಬಂದಿದ್ದರು. ಇಷ್ಟು ಜನ ಸೇರಿ ಮಕ್ಳಿಗೆಲ್ಲ ಮೇಕಪ್ ಮಾಡಿ ಅವ್ರಿಗೆ ರೆಡಿ ಮಾಡಿ ಅವ್ರು ಕೂಡ ರೆಡಿ ಆಗಬೇಕಲ್ವಾ, ಸೊ ತುಂಬ ಟೈಮ್ ಆಯಿತು. ನೋಡಿ ಇವಾಗ ಎಲ್ಲ ರೆಡಿಯಾಗಿ ಬಂದಿದ್ದಾರೆ. ಸಹನಾ ಗ್ರೀನ್ ವಿತ್ ಎಲ್ಲೋ ಹಾಕ್ಕೊಂಡಿದ್ದಾಳೆ, ಆ ಕಡೆ ಲಾಸ್ಟಲ್ಲಿದ್ದಾಳೆ, ನೋಡಿಸ್ತೀನಿ ಅವಳನ್ನು ಕೂಡ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಎಲ್ಲರೂ ಚೆನ್ನಾಗಿ ಕಾಣಿಸ್ತಿದ್ರು. ಡ್ಯಾನ್ಸ್ ಕೂಡ ತುಂಬ ಇಷ್ಟ ಆಯಿತು. ಬಟ್ ಅದು ನಾನು ಸ್ವಲ್ಪ ಸ್ಪೀಡ್ ಮಾಡಿಬಿಡ್ತೀನಿ, ಎಲ್ಲ ಕಟ್ ಮಾಡ್ತೀನಿ, ಯಾಕಂದರೆ ತುಂಬ ದೊಡ್ಡದಿದೆ ಅದು ಡ್ಯಾನ್ಸ್ ಎಲ್ಲ. ಅದಕ್ಕೆ ನೋಡಿ ಅಲ್ಲಿ ಅಮ್ಮನ ಬರ್ಡೇ ಆಯಿತು, ಇಲ್ಲಿ ಮಗಳದು ಡ್ಯಾನ್ಸ್ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ. Day by day Sahana dance ಎಲ್ಲ ಚೆನ್ನಾಗಿ ಮಾಡೋದೆಲ್ಲ ಕಲ್ತ್ಕೊಂಡಿದ್ದಾಳೆ. ಸೊ ನಮಗೂ ಒಂಥರ ಚೇಂಜ್ ಥರ ಅನ್ನಿಸ್ತು, ಪಿಯಾನೋ ಆದಮೇಲೆ ಬೋರಿಂಗ್ ಆಗ್ತಿತ್ತಲ್ವ, ಸರಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಅಕಸ್ಮಾತ್ ಪಿಯಾನೋ ಇದ್ದಿದ್ರೆ ಪಕ್ಕಾ ಕರ್ಕೊಂಡು ಹೋಗ್ತಾಯಿದ್ವಿ. ಎಕ್ಸ್ಕ್ಯೂಸ್ ಮೀ, ಭಾರ ಆಗ್ತಾಯ್ತಾ? ಯಾಕೆ ಸ್ವಲ್ಪ ಹಿಂದಕ್ಕೆ ಆದಂಗೆ ಹಾಕ್ಬಿಟ್ಟಿದಾರ ನಿನಗೆ?
ಅಲ್ಲೇ ಡೈರೆಕ್ಟಾಗಿ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಒಂದು ದೇವಿಗಳ ಮಹಾತ್ಮೆಯಾಗಿ ಮೂಕಾಂಬಿಕೆ ಆಗ್ಬೋದು, ಕೊಲ್ಲೂರು ಮೂಕಾಂಬಿಕೆ, ಎಲ್ಲ ದೇವ್ರೂ 9 ನವ ದುರ್ಗೆಯರ ರೂಪದಲ್ಲಿ ಮಾಡಿದ್ದಿತ್ತು. ರಾಕ್ಷಸ ಸಂಹಾರ ಹೇಗೆ ಮಾಡಿದ್ರು ಏನು ತುಂಬ ಚೆನ್ನಾಗಿತ್ತು. ಅಲ್ಲೇ ಪ್ರತಿಯೊಬ್ಬರು ಎದ್ದು ನಿಂತಿದ್ರು ಈ ಪರ್ಫಾರ್ಮೆನ್ಸ್ ಫುಲ್ ಮುಗಿಯೋವರೆಗೂ. ಲಾಸ್ಟಲ್ಲಿ ಪಟಾಕಿ ಕೂಡ ಹೊಡೆದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಪದೇ ಪದೇ ಹೇಳ್ತೀನಲ್ಲ, ಸಾಂಗ್ಸ್ನ ಹಾಕೋ ಹಾಗಿಲ್ಲ. ಅದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, because ಇದು ಒಂದು ಫುಲ್ ಡ್ಯಾನ್ಸನ್ನೇ 15 ಮಿನಿಟ್ಸ್ ಆಗುತ್ತೆ ಇದು. ಇದೇ 15 ಮಿನಿಟ್ಸ್ ಆದರೆ ಇನ್ನು ಬೇರೆ ವ್ಲಾಗ್ ಎಲ್ಲ ಸೇರಿ ಆಲ್ಮೋಸ್ಟ್ 30 ಮಿನಿಟ್ಸ್ ಮೇಲಾಗೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಇನ್ನೂ ಒಂದು ಇವರು ವೆಸ್ಟರ್ನ್ ಡ್ಯಾನ್ಸ್ ಕೂಡ ಆಡಿದ್ದಾರೆ, ಅದು ಕೂಡ ಒಂದು 2 ಮಿನಿಟ್ಸ್ ಆ್ಯಡ್ ಮಾಡ್ತೀನಿ. ಎಲ್ಲ ಸ್ಪೀಡ್ ಮಾಡಿ ಸ್ವಲ್ಪ ಕೇಳಿಸ್ದೆ, ಏನು ಮಾಡೋದು, ಅದು ಕೇಳಿಸ್ಕೊಂಡು ನಾವು ಪೂರ್ತಿ ನೋಡಿದಾಗಲೇ ಅಷ್ಟು ಚೆನ್ನಾಗಿ ಬರೋದು. ಬಟ್ ಏನು ಮಾಡೋಕ್ಕಾಗಲ್ಲ. ಹೇಗಿದೆ ಡ್ಯಾನ್ಸ್ ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಅಲ್ಲ, ಇಲ್ಲೇ ಎಲ್ಲಾದ್ರೂ ಈ ಏರಿಯಾದಲ್ಲಿ
ಸೊ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬರ್ತೀವಿ ಅಂತ ಹೋದರು. ಸೊ ತಿರ್ಗಾ ಇವಾಗ ವೆಸ್ಟರ್ನ್ಗೆ ಅವರು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ವೆಸ್ಟರ್ನ್ಗೆ ಲುಕ್ ತೊಗೋಬೇಕಲ್ಲ, ಏನೂ ಇಲ್ಲ, ಸಿಂಪಲ್ಲಾಗಿ ಒಂದು ಜೀನ್ಸ್, ಟೀ ಶರ್ಟು ಮತ್ತು ನಾರ್ಮಲಾಗಿ ಇರೋ ಥರ ಅಷ್ಟೇ. ಬಟ್ ಇವಾಗ ಹಾಕೊಂಡಿರೋ ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೋಸ್ಕರ ಅವ್ರಿಗೆ ಲೇಟ್ ಆಗೇ ಆಗುತ್ತೆ, ಮೇಕಪ್ ರಿಮೂವ್ ಮಾಡಬೇಕು ಅದರಿಂದ. ಸೊ ಅಲ್ಲಿಂದ ಬಂದಮೇಲೆ ತಿರ್ಗಾ ವೆಸ್ಟರ್ನ್ ಡ್ಯಾನ್ಸ್ ಆಡಿದ್ರು ಹಿಂದಿಗೆ. ಸಕ್ಕತ್ತಾಗಿ ಆಡ್ತಾಯಿದ್ರು ನೋಡಿ. ಇವರೇನೇ ಆ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು ಒಂಥರ ರಾಕ್ಷಸ ಥರ ಮಾಡ್ಕೊಂಡಿದ್ರಲ್ಲ, ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತಾರೆ ಮಂಗಳೂರಿನವ್ರು ಇವರು. ಸಹನ ಕೂಡ ನೋಡಿ ಆ ಕಡೆ ಲಾಸ್ಟ್ ಕಾರ್ನರ್ ಇದ್ದಾಳಲ್ಲ, ಸ್ಟಾರ್ಟಿಂಗೆಲ್ಲ white T shirt with black jeans ಅವಳೇ. ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ರು, ಇವ್ರು ಚೆನ್ನಾಗಿ ಮಾಡಿಲ್ಲ, ಇವ್ರು ಚೆನ್ನಾಗಿ ಮಾಡಿದ್ರು ಅಂತ ಹೇಳೋಂಗಿಲ್ಲ, ಎಲ್ಲರೂ ಚೆನ್ನಾಗಿ ಮಾಡಿದ್ರು. ಇದೇ ಥರ ನೆಕ್ಸ್ಟ್ ಯಾವ್ದಾರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದ್ದರೆ ನಾನು ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಅಲ್ಲಿರೋರು ಕೇಳ್ತಾಯಿದ್ರು, ತುಂಬ ಚೆನ್ನಾಗಿ ಆಡಿದ್ರಿ ಕುಮಾರಸ್ವಾಮಿ ಲೇಔಟಲ್ಲೇ, ನೀವೇನಾರು ಡ್ಯಾನ್ಸ್ ಕ್ಲಾಸ್ ಹೇಳ್ಕೊಡ್ತೀರಾ ಅಂದರೆ ನಾವೆಲ್ಲ ನಮ್ಮ ಮಕ್ಳನ್ನ ಸೇರಿಸ್ತೀವಿ ಅಂದರು. ಬಟ್ ಇವರು ಯಡಿಯೂರಲ್ಲಿ ಹೇಳ್ಕೊಡೋದು, ನಾಗಲಕ್ಷ್ಮಿ ಮನೆ ಹತ್ರ. ಬಟ್ ಅಲ್ಲಿ ಮನೇನ ಈಗ ರೀಸೆಂಟಾಗಿ ಒಂದು 3 ಮಂತ್ಸ್ ಮುಂಚೆ ಶಿಫ್ಟ್ ಮನೆ ಖಾಲಿ ಮಾಡಿ ಅವರು ಕುಮಾರಸ್ವಾಮಿ ಲೇಔಟಿಗೆ ಬಂದು ಇವಾಗ ರೆಂಟ್ಗಿದ್ದಾರೆ.
ಸೊ ಅವ್ರು ಇವಾಗ ಯಡಿಯೂರಲ್ಲಿರೋ ಮಕ್ಳಿಗೆ ಹೇಳ್ಕೊಡೋದು, ಬೇರೆ ಏರಿಯಾದೆಲ್ಲ ಇನ್ನೂ ಹೇಳ್ಕೊಟ್ಟಿಲ್ಲ. ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಇವ್ರು ಏನಾದರೂ ಬೇರೆ ಕಡೆ ಹೊರಟೋದ್ರೆ ಪಾಪ ಅವಳು ಡ್ಯಾನ್ಸ್ಗೆ ಕಷ್ಟ ಅನ್ಸುತ್ತೆ. Because ಇವ್ರ ಹತ್ರ ಸೇರ್ಕೊಂಡ್ಮೇಲೆ ಅವಳು ಇನ್ನೂ ತುಂಬ ಚೆನ್ನಾಗಿ ಇಂಪ್ರೂವ್ ಆದಳು. ಸೊ ಇಷ್ಟೇ ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಬೇಜಾರು ಏನು ಅಂದರೆ, ಇಲ್ಲಿ ಮುಗಿಯೋಷ್ಟ್ರಲ್ಲಿ 11 o'clock ಆಯಿತು, ಒಂದು ಚೂರು ಪ್ರಸಾದ ಕೂಡ ಕೊಟ್ಟಿಲ್ಲ. ನಂಗೆ ಅದೇ ಬೇಜಾರಾಗಿದ್ದು. ಪ್ರಸಾದ ಕೊಡ್ತಾಯಿದ್ರು, ಬಟ್ ಇಲ್ಲಿರೋರು ಯಾರೂ ಎದ್ದೇ ಹೋಗ್ತಿರ್ಲಿಲ್ಲ. ನಾವು ಯಾಕೆ ಎದ್ದೋಗ್ತಿಲ್ಲ ಎದ್ದೋಗ್ತಿಲ್ಲ ಅಂದ್ಬಿಟ್ಟು ನಾವು ಎದ್ದು ಹೋಗಿ ಕೇಳೋಷ್ಟ್ರಲ್ಲಿ ಕಾಬಲ್ ಕಡಲೆ ಕೊಡ್ತಿದ್ರು ಸ್ವಲ್ಪ ಸ್ವಲ್ಪ. ಅದು ಹೋಯ್ತಾ, ಖಾಲಿ ಆಗೋಯ್ತಾ. ತಿರ್ಗಾ ಆಮೇಲೆ ಪಲಾವ್ ಯಾರೋ ಒಂದು ಇಬ್ರು ಇಸ್ಕೊಬಂದರು, ಇನ್ನು ಮಿಕ್ದವ್ರು ಇಸ್ಕೊಬಂದಿರಲಿಲ್ಲ. ನಾನು ನಾಗಲಕ್ಷ್ಮಿ ಮುಖ ಮುಖ ನೋಡಿದ್ವಿ, ಆವಾಗಲೇ ಕಾಬಲ್ ಕಡಲೆ ಖಾಲಿಯಾಗಿ ಹೋಗಿತ್ತು, ಇವಾಗ ಹೋಗಿ ಇವಾಗಲೂ ಇಲ್ಲ ಅಂದರೆ ಒಂಥರ ಅನ್ಸುತ್ತೆ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ಯಾಕೋ ಹಶ್ವಾಗ್ತೈತೆ ನಮಗೆ. ಯಾಕಂದರೆ ಇವರು 6:30 ಶುರು ಆಗುತ್ತೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೆ 8 o'clock. ಆಮೇಲೆ ಏನಾಯಿತು, ಸರಿ ಹೋಗೋಣ ಅಂದ್ಬಿಟ್ಟು ಅಮಿತ್ನು ಕರ್ಕೊಂಡು ಒಂದು ಹುಡುಗಿ ಇತ್ತು, ನಮ್ಮ ಇನ್ನೊಬ್ರು ಡ್ಯಾನ್ಸ್ ಆಡ್ತಾರಲ್ಲ ಆ ಹುಡುಗ, ಅವ್ರ ಅಕ್ಕ ಎಲ್ಲ ಹೋದ್ವಿ. ನೋಡಿದ್ರೆ ತಿಂತಾ ಇದ್ದಾರೆ, ಸಿಗುತ್ತೆ ಅಂದರೆ ಖಾಲಿ. ಹಿಂಗಾಗೋಯ್ತು, ಬೇಜಾರಾಗೋಯ್ತು. ತುಂಬ ಅಂದರೆ ತುಂಬ ಹಶ್ವಾಗಿತ್ತು. ನನಗೆ ತಲೆ ಸುತ್ತ ಕೂಡ ಶುರುವಾಗಿತ್ತು. ನಾಗಲಕ್ಷ್ಮಿಗೂ ಹೊಟ್ಟೆ ಹಶ್ವು, ಎಲ್ರಿಗೂ ಹಶ್ವಾಗೋಗಿತ್ತು. ಮನೆಗೆ ಬರೋಷ್ಟ್ರಲ್ಲಿ 11:30. ಊಟ ಅಡುಗೆ ಮಾಡಿಟ್ಟು ಹೋಗಿದ್ದೆ, ಊಟ ಇತ್ತು. ಊಟ ಮಾಡಿ 12:30 ಆಯಿತು ನಿದ್ರೆ ಬರೋಷ್ಟರಲ್ಲಿ, ಮಲ್ಕೊಂಡ್ವಿ. ಹಾಗಾಗೋಯ್ತು. ಪ್ರಸಾದ ಸ್ವಲ್ಪ ಜಾಸ್ತಿ ಮಾಡಬೇಕಾಗಿತ್ತು, ಅಲ್ಲಿ ಕೂತಿರೋರು ಯಾರು ಕೂಡ ಪಾಪ ಇಸ್ಕೊಂಡಿಲ್ಲ. ಅದೇ ಬೇಜಾರಾಗಿದ್ದು ನನಗೆ.